ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯ ಎಂ ಡಿ ಜನಾರ್ದನ್ ಸರ್ ಇದ್ದಾರೆ. ಸರ್ ನಮಸ್ತೆ. ಈಗ dharmasthala ಕ್ಷೇತ್ರ ಅದು ಅಂತಿಂತ ಕ್ಷೇತ್ರ ಅಲ್ಲ, ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂತಹ, ನಾವೆಲ್ಲರೂ ಕೂಡ ಭಕ್ತಿ ಭಕ್ತಿಯಿಂದ ಪೂಜಿಸುವಂತಹ ಕ್ಷೇತ್ರ. ಈ ಕ್ಷೇತ್ರ ಇನ್ನು ಕೆಲವೇ ದಿನ ಬಾಕಿ ಇರುವಂತದ್ದು ಲಕ್ಷ ದೀಪೋತ್ಸವಕ್ಕೆ. ಸೊ ನೀವು ಎಷ್ಟು ಉತ್ಸುಕರಾಗಿದ್ದೀರಾ ಈ ಒಂದು ಉತ್ಸವಕ್ಕೆ?
ಎಲ್ಲರಿಗೂ ನಮಸ್ಕಾರ. ಇವತ್ತು dharmasthala ದಲ್ಲಿ ಲಕ್ಷ ದೀಪೋತ್ಸವ ಅನ್ನೋದು ಒಂದು ಸಂಭ್ರಮ. ಅದು ಅದು ಎಷ್ಟು ವರ್ಷಗಳಿಂದ ನಡೀತಾ ಬಂದಿದೆ, ಎಷ್ಟು ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುತ್ತೆ ಅನ್ನೋದು ನೀವು ಲಕ್ಷ ದೀಪೋತ್ಸವಕ್ಕೆ ಬಂದು ನೋಡಿದಾಗ ನಿಮ್ಗೆ ಆ ಅನುಭವ ಸಿಗುತ್ತೆ. ನಾವು ಹೇಳೋದ್ರಿಂದ ಆಗಲ್ಲ, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು. ನಾನು ಸುಮಾರು ಎರಡು ಸಾವಿರದ ಏಳರಿಂದ ಕ್ಷೇತ್ರದ ಜೊತೆ ನಿಕಟವಾದ ಸಂಪರ್ಕ ಇಟ್ಕೊಂಡಿದ್ದೀನಿ. ರೋಡ್ ಸೆಟ್ಟಿನ ಎಕ್ಸಿಕ್ಯೂಟಿವ್ ಡೈರೆಕ್ಟ್ರಾಗಿ, ನ್ಯಾಷನಲ್ ಡೈರೆಕ್ಟ್ರಾಗಿ, ಅದಾದ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪೂಜ್ಯರು ಸಿರಿಯ ಸಂಸ್ಥೆಯ ಎಂ ಡಿ ಆಗಿ ಮಾಡಿ, ಅವರ ಪರ್ಸನಲ್ ಸೆಕ್ರೆಟರಿಯಾಗಿ ಮಾಡಿದ ಮೇಲೆ ಈ ಎಲ್ಲ ಕ್ಷೇತ್ರದ ಕಾರ್ಯಕ್ರಮಗಳ ಜೊತೆ ನಾನು ನಿಕಟವಾಗಿ ಭಾಗವಹಿಸ್ತಕ್ಕಂಥ ಒಂದು ಅವಕಾಶವನ್ನು ಆ ಮಂಜುನಾಥ ಸ್ವಾಮಿ ಅನುಗ್ರಹಿಸಿದ್ದಾನೆ. ಮಂಜುನಾಥ ಸ್ವಾಮಿ ಅಂದರೆ ಪುಳಕ ಆಗುತ್ತೆ ಆ ಕ್ಷೇತ್ರ. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಈ ದೈವಗಳು, ಇಲ್ಲಿನ ಒಂದು ವಿಶಿಷ್ಟವಾದಂತಹ ಈ ದೈವಗಳು ಇಡೀ ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದ ಜನರನ್ನ ಆಕರ್ಷಿಸುತ್ತೆ ಅಂದರೆ ಇಲ್ಲೊಂದು ಪವಾಡನೇ ಸರಿ. ಅದೇ ರೀತಿ ಪೂಜ್ಯರು ಅಷ್ಟೇ, ಅವರು ಮಾಡಿರ್ತಕ್ಕಂತಹ ನೂರಾರು ಒಳ್ಳೆಯ ಕಾರ್ಯಕ್ರಮಗಳು, ಅಭಿವೃದ್ಧಿಯ ಕಾರ್ಯಕ್ರಮಗಳು, ಜನಪರವಾದಂತಹ ಕಾರ್ಯಕ್ರಮಗಳು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದೆ ಅಂತ ಹೇಳಿದ್ರೆ ನಾವೆಲ್ಲ ಅವ್ರ ಜೊತೆ ಅವರ ಸಮಕಾಲೀನರಾಗಿರೋದೇ ಒಂದು ಪುಣ್ಯ ಅಂತ ನಾನು ಭಾವಿಸ್ತೇನೆ. ನಾನಂತೂ ಉತ್ಸುಕನಾಗಿದ್ದೇನೆ. ನೀವೆಲ್ಲ ಬನ್ನಿ, ಈ ಒಂದು ಲಕ್ಷ ದೀಪೋತ್ಸವದ ಸಂಭ್ರಮದಲ್ಲಿ ನಾವೆಲ್ಲ ಭಾಗವಹಿಸೋಣ. ನಿಮಗೆಲ್ಲರಿಗೂ ಆ ಮಂಜುನಾಥ ಸ್ವಾಮಿ ಆಶೀರ್ವಾದ, ಪೂಜ್ಯರ ಮತ್ತು ಅಮ್ಮನವರ ಆಶೀರ್ವಾದ ಇರಲಿ.